ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಕಾಡು ಸುತ್ತೋಣ ಅಂತೇಳಿ ಮನಸ್ಸಾಗಿದೆ, ಹಾಗೆ ಹೊರಟು ಬಂದಿದ್ದೇನೆ. ಒಂದು ದಟ್ಟ ಕಾಡು, ನಮ್ಮ ಉಡುಪಿ ಜಿಲ್ಲೆ ಒಳಗಿನ ಕಾಡಿದು. ಇದರೊಳಗೆ ಸುಮ್ಮನೆ ಹೋಗಿ ಅಲೆದಾಡೋಣ, ಏನಾಗುತ್ತೆ ನೋಡೋಣ. ನಾನು ಒಬ್ಬನೇ ಇದ್ದೇನೆ. ಕಾಡೆಷ್ಟು ನಿಶಬ್ದವಾಗಿದೆ ನೋಡಿ. ಕಾಡು ಪ್ರಾಣಿಗಳು ಇರ್ಬೋದು ಇಲ್ಲಿ. ಅವುಗಳಿಗೇನು ಹಾನಿ ತೊಂದರೆ ಮಾಡದೆ ಆದಷ್ಟು ಜಾಗ್ರತೆಯಿಂದ ಒಳಗೆ ಹೋಗೋಣ. ಇಲ್ಲೆಲ್ಲ ಅಕೇಶ್ಯನೇ ಬೆಳೆದಿದೆ, ಅದರ ನಡುವೆನೇ ಒಂದೊಂದು ಬೇರೆ ಬೇರೆ ಮರಗಳು ಕಾಣ್ತವೆ. ನೋಡಿ ನೆಲ ಹೇಗಿದೆ ನೋಡಿ. ಅಲ್ಲೊಂದು ಸಣ್ಣ ಕಾಲು ದಾರಿ ಕೂಡ ಇದೆ, ಯಾರೋ ಬಂದು ಹೋಗುವಂಥದ್ದು ಗ್ರಾಮಸ್ಥರು. ನೋಡಿ ಇದು ಕಾಲು ದಾರಿ, ಅಂದರೆ ಇದರ ಒಳಗೆ ಸಂಚಾರ ಮಾಡ್ತಾರೆ ಅಂತ ಆಯಿತು. ನೋಡಿ ಇದು ಕಾಲು ದಾರಿ. ಹೀಗೆ ಹೋದರೆ ನೋಡಿ ಇಲ್ಲಿ ದಟ್ಟವಾಗಿದೆ. ಏನಾದರೂ ಕಾಡು ಪ್ರಾಣಿಗಳು ಕಾಣಲಿಕ್ಕೆ ಸಿಗ್ತಾವೋ ನೋಡೋಣ. ಕಾಡಿನೊಳಗಿನ ಸುತ್ತಾಟ ಬಹಳ ಆರೋಗ್ಯಪೂರ್ಣವಾಗಿರ್ತದೆ. ಆದಷ್ಟು ಶಾಂತವಾಗಿ ನಾವು ಸಂಚಾರ ಮಾಡೋದ್ರೆ ನಮಗೆ ಲಾಭದಾಯಕ. ನೋಡಿ ಇಲ್ಲಿ ಕಾಡಿನ ಮರಗಳ ಗಿಡಗಳ ದಟ್ಟಣೆ ಶುರುವಾಗಿದೆ ನೋಡಿ ಇಲ್ಲಿ. ಬೆಳಿಗ್ಗೆ ಮಳೆ ಇತ್ತು ಇಲ್ಲಿ, ಒಳ್ಳೆ ಮಳೆ ಇತ್ತು. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಹಾಗಾಗಿ ಕಾಡು ಬಹಳ ಚೆಂದ ಬಂಗಾರದ ಬಣ್ಣದಲ್ಲಿ ಕಾಣ್ತಾ ಇದೆ ಈಗ. ಹೀಗೆ ನಾವು ಹೋಗುವಾಗ ಒಂದನ್ನು ಗಮನಿಸ್ಕೊಳ್ಬೇಕು. ಗಿಡ ಮರಗಳನ್ನು ನಾವು ಮುಟ್ಟುತ್ತಾ ಹೋಗುವಾಗ ಈ ಮರಗಳಲ್ಲಿ ಅಥವಾ ಪೊದೆಗಳಲ್ಲಿ, ರೆಂಬೆ ಕೊಂಬೆಗಳಲ್ಲೆಲ್ಲ ಮಲಬಾರ್ ಪಿಟ್ ವೈಪರ್ ಅನ್ನೋ ಒಂದು ಹಾವು ಹಾವುಗಳಿರುವ ಸಾಧ್ಯತೆ ಇರ್ತದೆ. ಅವುಗಳು ರಾತ್ರಿ ಸಂಚಾರಿಗಳು, ಹಾಗಾಗಿ ಹಗಲಲ್ಲಿ ಅಲ್ಲೇ ಇದ್ದಲ್ಲೇ ನಿದ್ದೆ ಮಾಡ್ತವೆ. ಆ ಸಂದರ್ಭ ನಾವು ಸಮೀಪ ಬಂದದ್ದು ಅವುಗಳಿಗೆ ಗೊತ್ತಾಗದೆ ಅದೇ ರೆಂಬೆಯನ್ನು, ಅದಿರುವ ಭಾಗವನ್ನು ನಾವು ಮುಟ್ಟಿದಾಗ ಅವುಗಳು ಪಕ್ಕನೆ ಕಚ್ಚುವ ಸಾಧ್ಯತೆ ಇರ್ತದೆ. ಹಾಗಾಗಿ ಟ್ರೆಕ್ಕಿಂಗ್ ಹೋಗುವವರು ಅದನ್ನೊಂದು ಗಮನಿಸ್ಕೊಳ್ಬೇಕು. ಆದಷ್ಟು ಪೊದೆಗಳ ಒಳಗೆ ಸಮೀಪ ಗಿಡ ಮರಗಳ ಸಮೀಪ ಹೋಗುವಾಗ ಸುತ್ತಲೂ ಜಾಗ್ರತೆಯಿಂದ ನೋಡಿಕೊಂಡು ಅನಂತರ ಅವುಗಳನ್ನು ಸ್ಪರ್ಶ ಮಾಡ್ತಾ ಹೋಗುವುದು ಬಹಳ ಉತ್ತಮ.
ಒಂದಷ್ಟು ಹೊತ್ತು ಕಾಡಿನೊಳಗಿರಬೇಕು, ಕಾಡು ನಮ್ಮನ್ನು ಕಾಡಬೇಕು, ಆರೋಗ್ಯಪೂರ್ಣವಾಗಿ ಕಾಡಬೇಕು, ಭಯದ ಕಾಡುವಿಕೆ ಅಲ್ಲ. ಹೇಗಿದೆ ನೋಡಿ ಕಾಡಿನೊಳಗೆ. ಈಗ ಒಂದು ನಿಮಿಷ ಸುಮ್ಮನಿದ್ದು ನಿಶಬ್ದವನ್ನು ಗಮನಿಸೋಣ. ಇಂಥ ಕಾಡಿನೊಳಗೆ ಎಷ್ಟು ನಿಶಬ್ದತೆ, ಮೌನ ಇರುತ್ತೆ ಅಂದರೆ, ನಮ್ಮ ಮನಸ್ಸನ್ನು ನಾವು ಮೌನದ ಸ್ಥಿತಿಗೆ ತಳ್ಳಿದಾಗ ನಮ್ಮ ಶರೀರದೊಳಗಿನ ರಕ್ತ ಪರಿಚಲನೆ ಶಬ್ದ ಕೂಡ ನಮ್ಮ ಕಿವಿಯ ಒಳಗೆ ಕೇಳುವ ಹಾಗಿರ್ತದೆ. ಆದರೆ ನಾವೇನು ಮಾಡ್ತೀವಿ ಅಂದರೆ, ಕಾಡಿನ ಮೌನವನ್ನು ಗಮನಿಸ್ತೀವಿ, ಆದರೆ ಮನಸ್ಸಿನೊಳಗಿನ ವ್ಯಾಪಾರ ನಡೀತಾ ಇರ್ತದೆ. ಯೋಚನೆಗಳು, ಆಲೋಚನೆಗಳು, ಬೇರೆ ಬೇರೆ ವಿಷಯಗಳು ನಮ್ಮ ಒಳಗೆ ಸಂಚಾರ ಮಾಡ್ತಾ ಇರೋದ್ರಿಂದ ನಮಗೆ ನಿಜವಾದ ಈ ಮೌನವನ್ನು ಆಸ್ವಾದನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಸಲ ಗಮನಿಸಿ ನೋಡಿ, ನೀವು ಸುಮ್ಮನೆ ಕಾಡಿನೊಳಗಿದ್ದು ಬಿಡಿ, ಕಾಡಿನ ಮೌನವನ್ನು ಗಮನಿಸಿ, ಅದ್ರ ಜೊತೆ ನಿಮ್ಮ ಮನಸ್ಸಿನ ವಿಚಾರಗಳನ್ನು ಏನೂ ಪ್ರತಿಕ್ರಿಯೆ ನೀಡದೆ ಗಮನಿಸುವಂಥ ಅಭ್ಯಾಸ ಮಾಡಿಕೊಳ್ಳಿ. ಆವಾಗ ಶಾಂತತೆ, ಮೌನ ಅಂದರೆ ಏನು ಅಂತ ಅರ್ಥ ಆಗ್ತದೆ. ನಾವೊಂದು ತಿಳ್ಕೊಂಡಿದ್ದೀವಿ, ಮೌನ ಅಂದರೆ ಮಾತು ನಿಲ್ಲಿಸೋದು ಅಂತೇಳಿ. ಖಂಡಿತ ಮೌನ ಅಂದರೆ ಮಾತು ನಿಲ್ಲಿಸೋದಲ್ಲ, ಮನಸ್ಸಿನ ವ್ಯಾಪಾರವನ್ನು ಕೂಡ ಗಮನಿಸ್ತಾ ಗಮನಿಸ್ತಾ ನಿಶಬ್ದವಾಗಿ ಬಿಡೋದು. ಆವಾಗಲೇ ನಮ್ಮ ನಿಜ ಸ್ವರೂಪ ನಮಗೆ ಅರ್ಥ ಆಗೋದು. ಆದರೆ ನಾವು ಅದನ್ನು ಪ್ರಯತ್ನ ಮಾಡಬೇಕಾಗಿದೆ. ಯಾಕಂದರೆ ಮನಸ್ಸು ಸದಾ ಹೊರಮುಖವಾಗಿಯೇ ಸಂಚಾರ ಮಾಡ್ತಾ ಇರ್ತದೆ, ಅದು ಯಾವತ್ತೂ ಅಂತರ್ಮುಖಿ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ತುಂಬ ಶಾಂತವಾದ ಪ್ರದೇಶವನ್ನು ಇಷ್ಟಪಡ್ತೇವೆ. ನಮ್ಮ ಮನಸ್ಸು ಅದರ ಒಳಗೂ ಕೂಡ ಶಾಂತತೆಯನ್ನು ಅರಸ್ತಾ ಇರ್ತದೆ, ಆದರೆ ನಮ್ಮ ಆಸೆ ಆಕಾಂಕ್ಷೆಗಳು ಅದನ್ನು ಹೊರಮುಖವಾಗಿ ಬಿಂಬಿಸ್ತಾ ಇರ್ತವೆ. ಹಾಗಾಗಿ ಇಂಥ ಕಾಡುಗಳ, ನದಿ ದಡಗಳು, ಸಮುದ್ರಗಳು, ಸರೋವರದ ಆಸುಪಾಸು ನಾವು ಹೋಗಲಿಕ್ಕೆ ಇಷ್ಟಪಡ್ತೇವೆ. ಕಾರಣ ಅಲ್ಲಿಯ ಪ್ರಶಾಂತತೆ ನಮ್ಮೊಳಗಿನ ಪ್ರಶಾಂತತೆಯನ್ನು ಬಡಿದೆಬ್ಬಿಸ್ತದೆ. ಮನುಷ್ಯ ಕೇವಲ ಆನಂದಕ್ಕಾಗಿಯೇ ಬದುಕ್ತಾ ಇರೋದಲ್ವ, ಆದರೆ ರೂಪಗಳನ್ನು ಬೇರೆ ಬೇರೆ ಕೊಟ್ಟುಬಿಟ್ಟಿದ್ದಾನೆ. ನೋಡಿ, ಇವಾಗ ಕೇವಲ ದೃಶ್ಯವನ್ನು ಮಾತ್ರ ನೋಡ್ತಾ ಇದ್ದೀರಿ ನೀವು, ಬೇರೇನೂ ಕೇಳಿಸ್ತಾ ಇಲ್ಲ. ಅಷ್ಟು ಪ್ರಶಾಂತತೆ ಇದೆ, ನಿಶಬ್ದ ಇದೆ ಇಲ್ಲಿ.
ಇಂಥ ಕಾಡುಗಳ ಒಳಗೆ ಒಬ್ಬಂಟಿಯಾಗಿ ಬರೋದು ಅಷ್ಟು ಸೂಕ್ತ ಅಲ್ಲ. ಇಬ್ಬರು ಜೊತೆಗಿದ್ದರೆ ವಾಸಿ. ಆದರೆ ಇಬ್ಬರು ಬಂದಾಗ ಮನಸ್ಸು ಮತ್ತೆ ಮನಸ್ಸಿನ ವ್ಯಾಪಾರದ ಕಡೆಗೆ, ಚರ್ಚೆಗಳಿಗೆ ಹೋಗಿಬಿಡ್ತದೆ. ಆದರೂ ಹಾಗಾಗಿ ಇಬ್ಬರು ಬಂದರೂ ಕೂಡ ಒಬ್ಬರಾಗೇ ಇದ್ದು ಬಿಡೋದು, ಮಾತಿಲ್ಲದೆ ಸುಮ್ಮನೆ ಗಮನಿಸೋದು ಕಾಡನ್ನು. ಅರಣ್ಯ ಇಲಾಖೆಯ ಕಾಡುಗಳಲ್ಲಿ ಹೋಗಬೇಕಾದ್ರೆ ನೀವು ಅಲ್ಲಿ ಅನ್- ಆ, ಅರಣ್ಯ ಇಲಾಖೆಯಿಂದ ಅನುಮತಿಯನ್ನು ಕೂಡ ಪಡ್ ಪಡೆದುಕೊಳ್ಳಬೇಕಾದ ಅವಶ್ಯಕತೆ ಇರ್ತದೆ. ಸರಿ ಸ್ನೇಹಿತರೆ, ನಮಸ್ಕಾರ. ನಾನು ಇನ್ನೊಂದಷ್ಟು ಹೊತ್ತನ್ನು ಮೌನವಾಗಿ ಕಳೀತೇನೆ, ಮುಂದೆ ಮಾತಾಡೋಣ.